ಬನ್ನಿ.
ಸುಧೀರ್ ಭಟ್ರೆ, ಸ್ವಾತಂತ್ರ್ಯೋತ್ಸವ ಶುಭಾಶಯಗಳು, ನಿಮಗೆ ಒಳ್ಳೆಯದಾಗಲಿ.
ಎಷ್ಟು ಅಭಿನಂದನೆಗಳು.
ಮತ್ತೆ ಈ ಸಂದರ್ಭದಲ್ಲಿ ನಿಮಗೂ ಕೂಡ ನಿಮ್ಮ ಎಲ್ಲ ಫ್ಯಾಮಿಲಿ ಎಲ್ಲ ವ್ಯವಹಾರ ಚೆನ್ನಾಗಾಗಲಿ.
ಹಾಂ ಹಾಂ
ಮತ್ತೆ ಈ ಟ್ರಸ್ಟು ಅಂತ ಹೇಳಿ ಕೇಳಿ ಬಂತು ನಮ್ಮಿಂದ.
ಹೌದು.
ವಾಗ್ದೇವಿ ಟ್ರಸ್ಟು ಬಗ್ಗೆ ಒಂದು ಎರಡು ಹಿತನುಡಿಗಳನ್ನು ನೀವು ನಮ್ಮೊಂದಿಗೆ ಹಂಚ್ಕೋಬೋದು.
ಅಂದರೆ ವಾಗ್ದೇವಿ ಟ್ರಸ್ಟ್ ಅಂದರೆ ಪ್ರಥಮವಾಗಿ ನಾನು ವಾಗ್ದೇವಿ ಅಕ್ಷರ ಹೋದಾಗ ಸಣ್ಣಕ್ಕೊಂದು ಗೂಡಂಗಡಿ ಅಂತ ಹಾಕಿ ಅಂತ ಹೇಳಿದ್ರು.
ಹ್ಮ್
ಅದನ್ನು ಅವರು ನನಗೆ ಬೆನ್ನಟ್ಟಿದ್ರು, ಬೆನ್ನು ತಟ್ಟಿದ್ರು.
ಹ್ಮ್ ಹ್ಮ್
ಅದರಿಂದ ನಾವು ಸಡನ್ ಅವರ ಅಳಿವಿದ್ರ ಹತ್ರ ಹೋದೆ.
ಹ್ಮ್
ಆ ವಾಗ್ದೇವಿ ಟ್ರಸ್ಟನ್ನು ಒಂದು ಹತ್ತು ಹತ್ತು ಜನ ಸೇರಿ ನನ್ನನ್ನು ಒಂದು ಅಂಗಡಿ ಅಂತ ಹೇಳಿ ಮಾಡಿ ಅಂತ ಹೇಳಿದ್ರು.
ಹ್ಮ್
ಆಗ ನಾನು ಸಡನ್ ಬಂದು ನನಗೊಂದು ಗೂಡಂಗಡಿಯನ್ನು ಹಾಕಿಕೊಟ್ಟರು. ಅಂದರೆ ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿನಾಚರಣೆ ನನಗೊಂದು ಸ್ವಾತಂತ್ರ್ಯ ಸಿಕ್ಕಿದಂಗೆ ಆಯ್ತು ಈಗ.
ಹ್ಮ್
ಅವರಿಗೆ ನಾನು ಅವರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ.
ಹಾ, ಧನ್ಯವಾದಗಳು.
Thank
ಒಳ್ಳೆ
ಎಲ್ಲಿ? ಇಲ್ಲೇ ಸ್ಟೇಜ್ ಪ್ರೋಗ್ರಾಮ್ ಮಾಡಿದ
ಉದ್ಘಾಟನೆ ಮಾಡಿ ಎರಡು ಮಾತು.
ಯಾರ ಊರ ಕೃಷ್ಣ ಶೆಟ್ಟರೆಲ್ಲ ಬಂದಿದ್ದಾರೆ.
ಹ್ಮ್.
ನಮ್ಮ ಶಾಲೆ ಭಗವದ್ಗೀತೆ ಹೇಳಿಕೊಡ್ತಾರೆ, ಭಗವದ್ಗೀತೆ ಪ್ರಚಾರ. ಈ ಮೂರು ಅಧ್ಯಾಯ ಆಯ್ತು, ನಾಳೆ ನಾಲ್ಕನೇ ಅಧ್ಯಾಯ.
ಬೆಳಿಗ್ಗೆ.
ಚೆನ್ನಾಗಿದೆ.
ಕಾಲೇಜು.